ಸಿಗಂದೂರು ಸೇತುವೆ ಉದ್ಘಾಟನೆಯಾದ್ರೂ ಅದರ ವಿಚಾರದಲ್ಲಿ ರಾಜಕೀಯ ಕೆಸರಾಚಾಟ ಇನ್ನೂ ನಿಂತಿಲ್ಲ. ಸಾಗರದ ಐತಿಹಾಸಿಕ ಸಿಗಂದೂರು ಸೇತುವೆ ಉದ್ಘಾಟನೆ ಸಮಾರಂಭದಲ್ಲಿ ಶಾಸಕರು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಂದ ಸಚಿವ ಜಾರಕಿಹೊಳಿಯವರನ್ನು ಶಕ್ತಿಯನ್ನು ಉಪಯೋಗಿಸಿ ಭಾಗವಹಿಸದಂತೆ ನೋಡಿಕೊಂಡಿದ್ದಾರೆ ಎಂದು ಸಾಗರ ಪಟ್ಟಣದ ನಗರ BJP ಅಧ್ಯಕ್ಷ ಗಣೇಶ್ ಪ್ರಸಾದ್ ದೂರಿದ್ದಾರೆ. ಸಾಗರ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರ ಸಾಧನೆ ಶೂನ್ಯ. ಎಲ್ಲರನ್ನೂ ಏಕವಚನದಲ್ಲಿ ಬೈಯುವ ಚಾಳಿ ಮಾಡಿಕೊಂಡಿದ್ದಾರೆ ಎಂದು ಹೇಳಿದರು.
ಆದ್ರೆ ಅಂತಹ PWD ಸಚಿವರು ಬಹುಶಃ ಅಂತಹ ಒಂದು ಐತಿಹಾಸಿಕ ಸಮಾರಂಭ ಇವತ್ತು ಇಡೀ ಒಂದು 60-70 ವರ್ಷಗಳ ಅವರ ಒಂದು ಹೋರಾಟಕ್ಕೆ ನ್ಯಾಯ ಸಿಕ್ಕಿರ್ತಕ್ಕಂಥ ಸಮಾರಂಭ. ಈ ಸಮಾರಂಭದಲ್ಲಿ ಕ್ಷೇತ್ರದ ಶಾಸಕರಾಗಿದ್ದುಕೊಂಡು ಅವರೇ ಈ ಕಾರ್ಯಕ್ರಮವನ್ನು ಮುನ್ನಡೆಸಬೇಕಾಗಿತ್ತು. ಆದ್ರೆ ಅವರೇ ಅದಕ್ಕೆ ಕಲ್ಲು ಹಾಕ್ತಕ್ಕಂಥ ಕೆಲಸ ಮಾಡುದು. ಯಾಕಂದ್ರೆ PWD ಸಚಿವರು ಸಾಗರಕ್ಕೆ ಆಗಮಿಸಿದ್ರು, IBL ಕೂತು ಫೋಟೋ ತೆಗೆಸ್ಕೊಂಡು ನೋಡಿದ್ವಿ. ಆದ್ರೆ ಅಂತಹ PWD ಸಚಿವರು ಸರ್ ಸತೀಶ್ ಜಾರಕಿಹೊಳಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಹೋಗದೆ ಇರೋ ರೀತಿಯಲ್ಲಿ CM ಮೂಲಕ ಹೇಳಿಸಿದ್ರು. ಅಂದ್ರೆ ಉದ್ದೇಶ ಏನಿದು ಅಂದ್ರೆ ಇದು BJP ಅವರು ಮಾಡಿರ್ತಕ್ಕಂಥ ಒಂದು ಸೇತುವೆ ಅಂತ ಹೇಳಿ ಜನಸಾಮಾನ್ಯರೇ ಮಾತಾಡೋ ಪರಿಸ್ಥಿತಿ ನಿರ್ಮಾಣ ಮಾಡೋದಾಗಿತ್ತ. ಯಾಕೆ ಈ ಮಾತನ್ನು ಹೇಳ್ತಾ ಇದೀವಿ ಅಂತಂದ್ರೆ ಹಿಂದೆ ಅವರೇ ಹೇಳ್ಕೊಂಡಿದ್ರು, ಟ್ರಂಪ್ ಯಾರೋ ಬರಲಿ, ಮೋದಿ ಯಾರೋ ಬರಲಿ, ಉದ್ಘಾಟನೆ ಸಂದರ್ಭದಲ್ಲಿ ವೇದಿಕೆಯ ಅಧ್ಯಕ್ಷತೆ ನಂದೇ ಹೇಳಿದ್ರು, ಈ ಮಾತನ್ನು ಹೇಳಿದ್ರು. ಆದ್ರೆ ಇದೇ ಮನುಷ್ಯ ಮೊನ್ನೆ ನಡೆದಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ತಮ್ಮದೇ ಪಕ್ಷದ ಯಾರೂ ಹೋಗದೆ ಇರೋ ಹಾಗೆ ಹಾಗೂ ತಾವು ಭಾಗವಹಿಸದೇ ಇರೋ ಹಾಗೆ ನಡೆದುಕೊಂಡಿರ್ತಕ್ಕಂಥದ್ದು ಇದು ಯಾವ ಶಕ್ತಿಯ ಮೂಲಕ ಆಗಿದೆ, ಇದನ್ನು ಅವರು ಸ್ವಲ್ಪ ಆತ್ಮಾವಲೋಕನ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೆ ಸಾಗರ ನಗರಕ್ಕೆ ನಾನು ಮಾತಾಡೋದಾದ್ರೆ ಬಹುಶಃ ಅಂತಹ ಒಂದು ಐತಿಹಾಸಿಕ ಸಮಾರಂಭ ಇವತ್ತು ಇಡೀ ಒಂದು 60-70 ವರ್ಷಗಳ ಅವರ ಒಂದು ಹೋರಾಟಕ್ಕೆ.